ಮಾಧ್ಯಮದ ಮಿತ್ರರಿಗೆ ನಮಸ್ಕರಿಸುತ್ತಾ ಇವತ್ತು ಸುವರ್ಣಸೌಧದಲ್ಲಿ ಕೆ ಡಿ ಪಿ ಮೀಟಿಂಗ್ ಇರೋದ್ರಿಂದ ಈಗ ನಮ್ಮ ಉಸ್ತುವಾರಿ ಸಚಿವರು ಈಗ ಇನ್ನೂ ಬಂದಿಲ್ಲ ಅವರ ಇನ್ನೊಂದು ಹದಿನೈದು ದಿವಸದಾಗ ಬರ್ತಾ ಇರುತ್ತೆ ನಾವು ಅದ್ರ ಸಲುವಾಗಿ ನಾವು ವೇಟ್ ಮಾಡಾಕಿದ್ದೆವು ಅದಕ್ಕೆ ಈಗೇನು ನಮ್ಮ ರಾಜ್ಯ ಸರ್ಕಾರ ಏನೈತ ಕಾಂಗ್ರೆಸ್ ಸರ್ಕಾರ ಈಗ ಸಿದ್ದರಾಮಯ್ಯ ಸಾಹೇಬ್ರು ಏನು ಮುಖ್ಯಮಂತ್ರಿ ಆದರು ಅವರ ಕುರ್ಚಿ ಸಲುವಾಗಿ ಅವರು ಡಿ ಕೆ ಸಿ ಶಿವಕುಮಾರ್ ಸಾಹೇಬರು ಕಚ್ಚಾಡಾಕತ್ತ ಏನೂ ಅಭಿವೃದ್ಧಿ ಕೆಲಸ ಇಲ್ಲ ಬಿ ಜೆ ಪಿ ಅವ್ರಿಗಂತೂ ಏನೂ ತಯಾರಿಲ್ಲ ಲೋಕೋಪಯೋಗಿ ಇಲಾಖೆ ಒಂದು ಬಿಟ್ರೆ ನಮಗೆ ಯಾವ ಇಲಾಖೆಯನ್ನು ಒಂದು ಪೈಸೆ ದುಡ್ಡಿಲ್ಲ ಸೊ ಉಸ್ತುವಾರಿ ಸಚಿವರು ಲೋಕೋಪಯೋಗಿ ಸಚಿವರು ನಮ್ಮ ಜಿಲ್ಲೆಯವರು ಇರೋದರಿಂದ ಅವರಷ್ಟು ರೋಡುಗಳಿಗೆ ಲೋಕೋಪಯೋಗಿ ಇಲಾಖೆ ಸ್ವಲ್ಪ ಸ್ವಲ್ಪ ದುಡ್ಡು ಕೊಡಾಕತ್ತಾರ ಅದನ್ನು ಬಿಟ್ಟರೆ ಬೇರೆ ಇಲಾಖೆಯಿಂದ ಯಾವುದು ಬಿ ಜೆ ಪಿ ಅವ್ರಿಗೆ ಜೆ ಡಿ ಎಸ್ ಅವ್ರಿಗೆ ಅಂತೂ ಕೊಟ್ಟಿಲ್ಲ ಕಾಂಗ್ರೆಸ್ನವ್ರಿಗೂ ಕೊಟ್ಟಿಲ್ಲ ಅವರು ಕಚ್ಚಾಟ ಹಾಕತ್ತಾರ ಆದಷ್ಟು ಬೇಗ ಅವರು ಏನೀಗ ಇಬ್ಬರು ಒಂದಾಗಿ ತಮ್ಮ ತಮ್ಮ ಕುರ್ಚಿ ಕಚ್ಚಾಟ ಬಗೆಹರಿಸ್ಕೊಂಡ ಈ ನಾಳೆ ಬರುವಂಥ ಎಂಟನೇ ತಾರೀಕು ಇಲ್ಲಿ ಸೋರ್ ಸೌಧ ಅಧಿವೇಶನ ಪ್ರಾರಂಭ ಆಗ್ತತಿ ಈ ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಅವರು ಗಮನ ಹರಿಸ್ಬೇಕಂತೇಳಿ ನಿಮ್ಮ ಎಲ್ಲ ನಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ಇಬ್ಬರಿಗೆ ಮುಖ್ಯಮಂತ್ರಿಯವ್ರಿಗೂ ಮತ್ತು ಉಪಮುಖ್ಯಮಂತ್ರಿಯವ್ರಿಗೆ ನಾ ಹೇಳಲಿಕ್ಕೆ ಬಯಸ್ತೇನೆ ಇನ್ನೂ ಏನ್ ನಮ್ಮ ಗಮನಕ್ಕೆ ಏನ್ ಬಂದಿಲ್ರಿನಾ ಅದೇನಿಲ್ಲ ಅವ್ರವ್ರ ಕಚೇರಿ ಅವ್ರವರ ರಿಸ್ಟ್ ಹೋಗುತ್ತಾರ ಅವರ ನಡೆದಾರ ಸರ್ಕಾರ ಏನು ಬೀಳಂಗಿಲ್ಲ ಒಟ್ಟು ಮತ್ತೆ ಆ ಕುರ್ಚಿ ಮೇಲೆ ಪರ್ಯಾಯ ವ್ಯವಸ್ಥೆ ಆಗ್ತೈತಿ ಎಲ್ಲಿ ಸಿಗ್ತಾರ ಅವ್ರ ಅವರ ನಮ್ಗೆ ನಮ್ಗೆಲ್ಲ ಸಿಕ್ತಾರೆ ಹಾ ಸಿಎಂ ಬದಲಾವಣೆ ಅವ್ರಿಗೇನು ಬಿಟ್ಟು ಅವ್ರವ್ರೊಳಗಿನ ಏನೇನು ಆಕೈತಿ ನೋಡ್ಬೇಕು ಅವ್ರ ಕಚ್ಚಾಟಾಕತ್ತಾರ ನಾ ಬಿಡಂಗಿಲ್ಲ ನಾ ನಾ ಕೊಡಂಗಿಲ್ಲ ಅವ್ರವ್ರ ನಡ್ದೈತಿ ಡೈಮಾಂಡ್ ನಿಮ್ಮ ಮುಖಾಂತರ ನಾ ಅವ್ರಿಗೆ ವಿನಂತಿ ಮಾಡ್ತೇನೆ ತಮ್ಮ ತಮ್ಮ ಕುರ್ಚಿ ಕಚ್ಚಾಟವನ್ನು ಬಗೆಹರಿಸ್ಕೊಂಡ ಈಗ ನೀವು ಎಂಟು ತಾರೀಕಿಗೆ ಸೌಧ ಇಲ್ಲಿ ಬೆಳಗಾವದಾಗ ಇವತ್ತು ಸೋ ಅಧಿವೇಶನ ಹತ್ತು ದಿವ್ಸ ಕರೆದ್ರಿ ಅದು ಕಾಟಾಚಾರಕ ಉತ್ತರ ಕರ್ನಾಟಕ ಅಭಿವೃದ್ಧಿ ಸಲುವಾಗಿ ಹಾಕೋತ ಚರ್ಚೆ ಮಾಡೋ ಸಲ ಎಲ್ಲರೂ ಅವಕಾಶ ಮಾಡಿ ಕೊಡ್ಬೇಕು ಬರೀ ತಾವು ಕಚೇಡದ ಕೋತಿ ಅಂದ್ರೆ ಈ ಕಡೆ ಅಭಿವೃದ್ಧಿಯನ್ನು ಕುಂಠಿತ ಆಗ್ತೈತಿ ಎರಡೂವರೆ ಸಂತ ಎರಡೂವರೆ ವರ್ಷವೂ ಕೂಡ ನಮ್ಮ ಕ್ಷೇತ್ರಗಳ ಅಭಿವೃದ್ಧಿ ಏನು ಇಲ್ಲಿ ಶೂನ್ಯ ಆಗಿದಾವ್ರು ನಾವು ದಲಿತರಾಗಲಿ ಅಂತ ನಮ್ಮದು ಒಂದು ಒತ್ತಾಯ ಐತಿ ಕಾಂಗ್ರೆಸ್ ನಾಗರ ಯಾಕೋ ದಲಿತರ ಸಿ ಎಂ ಆಗ್ಲಿ ನಮ್ದು ಆಚೆ ನಮ್ಮ ನಮ್ ಜಿಲ್ಲಾದವ್ರಾದ್ರ ಬಹಳ ಚಲೋ ನಮಗೂ ನಾವು ಖುಷಿ ಪಡ್ತೇವೆ ನಾವು ಭಾಳ ಖುಷಿ ಪಡ್ತೇವೆ ನಮ್ಮ ಜಿಲ್ಲಾದವ್ರು ಆದ್ರ ಇಲ್ಲ ಅಲ್ಲ ನಮ್ಮ ಜಿಲ್ಲಾ ಅಂದ್ರೆ ನಿಮಗೆ ಮತ್ತಿನ ಅಲ್ಲ ಸತೀಶ್ ಜಾರಕಿಹೊಳಿ ಅವ್ರ ನಮ್ ಜಿಲ್ಲಾದವ್ರಲ್ಲ ಮತ್ತವ್ರ ಹಾ ಅವ್ರಾದ್ರೂ ಭೀ ನಮ್ಗೆ ನಾವು ಖುಷಿ ಪಡ್ತೇವೆ ಒಟ್ಟು ದಲಿತರಾಗಲಿ ಮುನಿಯಾ ಸಾಹೇಬ್ರಾಗಲಿ ಪರಮೇಶ್ವರ್ ಆಗಲಿ ಕರ್ಗೆ ಸಾಹೇಬ್ರಾಗಲಿ ಸತೀಶ್ ಸಾಹುಕರ್ ಆಗಲಿ ನಾಲ್ಕು ಮನೆಯಾಗೆ ಯಾರಾದರೂ ಸದ್ಯಕ್ಕೆ ನಾವು ಖುಷಿ ಪಡ್ತೇವೆ ಸಂತೋಷ ಆಗ್ತದೆ ಧನ್ಯವಾದ ಸರ್